ನಾಳೆಯಿಂದ ನವರಾತ್ರಿಯನ್ನು ಭಾರತದಾದ್ಯಂತ ವಿಜೃಂಭಣೆಯಿಂದ ಆಚರಿಸ್ತಾರೆ. ದೇವಿ ಮಹಿಷಾಸುರನನ್ನು ಸಂಹಾರ ಮಾಡುವುದಕ್ಕಾಗಿ ಅವತಾರವನ್ನು ಎತ್ತಿದ್ಲು. ಜೊತೆಗೆ ಆಕೆಯ 9 ರೂಪಗಳನ್ನು ನವರಾತ್ರಿಯಲ್ಲಿ ಪೂಜಿಸಲಾಗತ್ತೆ. ಭಾರತದಾದ್ಯಂತ ಅನೇಕ ದೇವಿ ದೇವಸ್ಥಾನಗಳನ್ನು ನೋಡಬಹುದು. ಆಕೆಯ ಅನೇಕ ರೂಪಗಳನ್ನು ಪೂಜಿಸಬಹುದು. ಇದರಲ್ಲಿ ಪ್ರಸಿದ್ಧವಾಗಿರುವುದು 51 ಶಕ್ತಿಪೀಠಗಳು. ಸತಿದೇವಿ ತಂದೆ ದಕ್ಷ ಪತಿಯನ್ನು ಅವಮಾನಿಸಿದ ಎಂದು ಪ್ರಾಣತ್ಯಾಗ ಮಾಡ್ತಾಳೆ. ನಂತರ ಪರಶಿವ ಸತಿಯ ದೇವಿಯ ಶರೀರವನ್ನು ಹಿಡಿದು ಆಕ್ರಂದನ ಮಾಡ್ತಾ ಇರುವಾಗ ಜಗತ್ತಿನ ಒಳಿತಿಗಾಗಿ ವಿಷ್ಣು ಸುದರ್ಶನ ಚಕ್ರವನ್ನು ಪ್ರಯೋಗ ಮಾಡ್ತಾನೆ. ಆಗ ಸತಿಯ ದೇಹ ಮತ್ತು ಆಭರಣ 51 ಭಾಗಗಳಾಗಿ ಒಂದೊಂದು ಜಾಗದಲ್ಲಿ ಬಿತ್ತು. ಅದೇ ಈಗ 51 ಶಕ್ತಿಪೀಠವಾಗಿದೆ. ಇದು ಭಾರತದಲ್ಲೊಂದೇ ಅಲ್ಲದೆ ಇನ್ನು ಹಲವಾರು ದೇಶಗಳಲ್ಲಿ ದೇವಿಯ ಶಕ್ತಿಪೀಠವನ್ನು ನೋಡಬಹುದು. ಈ 51 ಶಕ್ತಿಪೀಠಗಳು ಯಾವುವು ಅಂತ ನೋಡೋಣ. ಅಮರನಾಥ್ ಕ್ಷೇತ್ರದಲ್ಲಿ ಪೂಜಿಸಲ್ಪಡುವ ಶಕ್ತಿಯನ್ನು ಮಹಾಮಾಯಿ ಅಂತ ಕರೆಯಲಾಗುತ್ತೆ. ಇಲ್ಲಿ ಸತೀದೇವಿಯ ಗಂಟಲು ಬಿದ್ದಿದೆ ಅಂತ ಹೇಳಲಾಗತ್ತೆ. ಈ ಭಾಗವನ್ನು ಕಾಯಲು ಶಿವ ತ್ರಿಸಂದೇಶ್ವರನನ್ನು ನೇಮಿಸಿದ್ದಾನಂತೆ. ಗಂಡಕಿ ದೇವಿ ಶಕ್ತಿಪೀಠ. ಈ ದೇವಾಲಯವನ್ನು ನೇಪಾಳದಲ್ಲಿ ನೋಡಬಹುದು. ಗಂಡಕಿ ನದಿಯ ತಟದಲ್ಲಿ ಈ ದೇವಾಲಯ ಇದ್ದು ಇದನ್ನು ಪಗೋಡ ಮಾದರಿಯಲ್ಲಿ ನಿರ್ಮಿಸಿದ್ದಾರೆ. ಇಲ್ಲಿ ಸತಿಯ ಬಲಕೆನ್ನೆ ಬಿದ್ದಿದೆ ಹಾಗೂ ಇದನ್ನು ಕಾಯಲು ಶಿವ ಚಕ್ರಪಾಣಿ ಅಂದರೆ ಚಕ್ರಧಾರಿಯಾದ ಶಿವ ಕಾಯ್ತಾ ಇದ್ದಾನೆ. ಮೂರನೇ ಶಕ್ತಿಪೀಠವಾದ ಜ್ವಾಲಾ ಶಕ್ತಿಪೀಠ. ಹಿಮಾಚಲ ಪ್ರದೇಶದಲ್ಲಿರುವ ಈ ಶಕ್ತಿಪೀಠದಲ್ಲಿ ನಾಲಿಗೆ ಬಿದ್ದಿದೆಯಂತೆ. ಜೊತೆಗೆ ಈ ಸ್ಥಳವನ್ನು ಉನ್ಮತ್ತ ಭೈರವ ಕಾಯ್ತಾ ಇದ್ದಾನೆ. ಟಿಬೆಟ್ನಲ್ಲಿ ನೋಡಬಹುದಾದ ದಾಕ್ಷಾಯಣಿ ಶಕ್ತಿಪೀಠ. ಇಲ್ಲಿ ಸತೀದೇವಿಯ ಬಲಗೈ ಬಿದ್ದಿದೆ. ಮಾನಸ ಸರೋವರದ ದಡದಲ್ಲಿರುವ ಈ ಪೀಠ ಶಿವ ಪಾರ್ವತಿಯರ ವಾಸಸ್ಥಾನವಾದ ಕೈಲಾಸ ಪರ್ವತಕ್ಕೆ ಈ ಶಕ್ತಿಪೀಠವೇ ಹೆಬ್ಬಾಗಿಲು ಅಂತ ಕರೆಯಲಾಗುತ್ತೆ. ಬಿಹಾರದಲ್ಲಿರುವ ಮಿಥಿಲಾ ಶಕ್ತಿಪೀಠ. ಇಲ್ಲಿ ಸತಿಯ ಎಡಭುಜ ಬಿದ್ದ ಜಾಗ ಅಂತ ಕರೆಯಲಾಗುತ್ತೆ. ಈ ದೇವಾಲಯ ಪಾರ್ವತಿಯ ರೂಪವಾದ ಉಮಾದೇವಿ ಪೂಜೆಗಾಗಿ ಮುಡಿಪಾಗಿದೆ. ಈ ಶಕ್ತಿಪೀಠ 3 ದೇವಾಲಯಗಳನ್ನು ಒಳಗೊಂಡಿದೆ. ಈ ಸ್ಥಳವನ್ನು ಕಾಯಲು ಭೈರವ, ಮಹೋದರ ಮತ್ತು ಮಹೇಶ್ವರನನ್ನು ನೇಮಿಸಿದ್ದಾನೆ. ಸತಿಯ ಎರಡೂ ಮಂಡಿಗಳು ಬಿದ್ದ ಶಕ್ತಿಪೀಠವನ್ನು ನೇಪಾಳದ ಕಠ್ಮಂಡುದಲ್ಲಿ ನೋಡಬಹುದು. ಈ ಪೀಠವನ್ನು ಗುಹೇಶ್ವರಿ ಪೀಠ ಅಂತ ಕರೆಯಲಾಗುತ್ತೆ. ಈ ದೇವಾಲಯದಲ್ಲಿ ಕಾಳಿಯನ್ನು ಪೂಜಿಸಲಾಗುತ್ತೆ. ಕಪಾಲಿಯನ್ನ ಭೈರವ ಈ ಸ್ಥಳ ಕಾಯಲು ನೇಮಿಸಿದ್ದಾನೆ. ಉಳಿದ ಶಕ್ತಿಪೀಠಗಳನ್ನು ಮುಂದಿನ ಸಂಚಿಕೆಯಲ್ಲಿ ನೋಡೋಣ.